ಪ್ರತಿ ಬಾರಿ ನಾವು ಸೆಲೆಬ್ರಿಟಿಗಳನ್ನ ಇಂಟರ್ವ್ಯೂ ಮಾಡ್ತೀವಿ, ಆದರೆ ಇವತ್ತು ಅರ್ಜುನ್ ಸರ್ಜಾ ಅವರ ಹುಟ್ಟೂರಿನಲ್ಲಿ ಇರುವಂಥದ್ದು, ಅದರಲ್ಲೂ ಅವ್ರನ್ನ ಪ್ರತಿ ಬಾರಿ ಸೇಫಾಗಿ ಜರ್ನಿ ಮಾಡ್ತಾ ಕರ್ಕೊಂಡು ಹೋಗುವಂತಹ ಚಾಲಕರು ಇವತ್ತು ಸಾರಥಿ ನಮ್ಮೊಟ್ಟಿಗಿದ್ದಾರೆ, ಮಂಜುನಾಥ್ ಅವರು. ಸರ್ ನಮಸ್ತೆ. ಅರ್ಜುನ್ ಸರ್ಜಾ ಆ ಕುಟುಂಬ, ಸರ್ಜಾ ಕುಟುಂಬಕ್ಕೆ ನೀವು ಒಂದು ರೀತಿ ವಿಶೇಷ ಅಂತಲೇ ಹೇಳ್ಬೋದು. ಎಷ್ಟು ವರ್ಷದಿಂದ ಅವ್ರ ಜೊತೆ ಕೆಲಸ ಮಾಡ್ತಿದ್ದೀರಾ?
ಒಂದು 10 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೆ ಮೇಡಮ್, 10 ಇಯರ್ಸಿಂದ.
ಇವತ್ತು ನಾವು ನಿಮ್ಮ ಅಂದರೆ ಅವರು ಇರುವಂತಹ ಹುಟ್ಟೂರಿಗೆ ಬಂದಿರುವಂಥದ್ದು ಜಕ್ಕೇನಹಳ್ಳಿ ಜಾತ್ರೆ ಕೂಡ ನಡೀತಾ ಇರುವಂಥದ್ದು ಒಂದು ರೀತಿ ವಿಶೇಷ ಅಂತಲೇ ಹೇಳ್ಬೋದು. ನಾವು ಒಂದಷ್ಟು ಮಾತಾಡ್ಕೊಂಡು ಹೋಗೋಣ, ತೋಟ ಇದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಶನ್ ಕೊಡಿ.
ತೋಟ ಅಂದರೆ ನಾನು ಇಲ್ಲಿ ಬಂದು 10 ವರ್ಷ ಆಯಿತು. ಅಜ್ಜಿ ಎಲ್ಲನೂ ಮನೆ ಎಲ್ಲ ಅವರೇ ಇದು ರೆಡಿ ಮಾಡಿಸಿದ್ದು. ಅವ್ರಾದಮೇಲೆ ಅಮ್ಮ ಎಲ್ಲ ತೋಟ ಎಲ್ಲ ಇಂಪ್ರೂವ್ ಮಾಡ್ತಾರೆ, ಇವರೇನೇ ಇಂಪ್ರೂವ್ ಮಾಡ್ತಾ ಇರೋದು. ಈಗ ಅರ್ಜುನ್ ಸರನು ವರ್ಷಕ್ಕೆ ಅವಾಗವಾಗ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಹ್ಞೂ.
ಓಕೆ, ಈ ತೋಟ ಎಷ್ಟು ಎಕರೆದಲ್ಲಿ ಈ ಒಂದು ಫಾರ್ಮ್ ಹೌಸ್ ಮಾಡಿದ್ದಾರೆ ಸರ್?
4.5 ಎಕರೆ.
ಓಕೆ, ಬನ್ನಿ ಬನ್ನಿ. ಓಕೆ, 4.5 ಎಕರೆನಲ್ಲಿ ಏನೇನು ಇಲ್ಲಿ ಗಿಡಗಳನ್ನ ಬೆಳೆಸಿದ್ದಾರೆ ನಾವು ನೋಡ್ಬೋದು. ತೆಂಗಿನಕಾಯಿ ಇದೆ, ಬಾಳೆಹಣ್ಣಿಂದಿದೆ,
ಬಾಳೆಹಣ್ಣು ಮತ್ತು ಅಡಿಕೆ ಹಾಕ್ಸಿದ್ದಾರೆ, ಸ್ವಲ್ಪ ತರಕಾರಿ ಅದು ಇದು ಎಲ್ಲ ಮಾಡಿಸ್ತಾ ಇದ್ದಾರೆ ಮೇಡಮ್. ಹ್ಞೂ.
ಹುಟ್ಟೂರು ಅಂತ ಹೇಳಿದ ತಕ್ಷಣ ಅವರ ಅಜ್ಜಿ ಇರಬಹುದು, ಅವರು ಇಲ್ಲೇ ಹುಟ್ಟಿದ್ದು. ಸೊ ಹಾಗಾಗಿ ಎಲ್ಲಿಂದ ಈ ಒಂದು ಪರಂಪರೆ ಶುರುವಾಯಿತು ಸರ್?
ಅಜ್ಜಿ ಅವ್ರದ್ದು ಮೈಸೂರು, ಅವ್ರದ್ದು ಅಮ್ಮ ಅವ್ರದ್ದು ಮೈಸೂರು, ಅಜ್ಜಿ ಅವ್ರದ್ದು, ಅವರು ಯಜಮಾನ್ರದು ಇದೇ ಊರೇ. ಹ್ಞೂ.
ಓಕೆ, ಹೇಳಿ ನಾನಿಷ್ಟು ಅಂದರೆ ಎಷ್ಟು ವರ್ಷದಿಂದ ಅರ್ಜುನ್ ಸರ್ ಇಲ್ಲಿ ಇರುವಂಥದ್ದು, ಅವ್ರ ಅಜ್ಜಿ ಅವರದ್ದು ಎಲ್ಲ ಪರಂಪರೆ ಎಷ್ಟು?
ಹ್ಞೂ. ಅವ್ರು ಆವಾಗ ಹುಟ್ಟಿ ಬೆಳೆದದ್ದು ಇದೇ ಊರಲ್ವ ಅವ್ರದ್ದು. ಆವಾಗ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ತೋಟ ಎಲ್ಲ ನೋಡಿಕೊಂಡು ಮಾತಾಡ್ಕೊಂಡು ಹೋಗ್ತಾ ಇರ್ತಾರೆ. ಹ್ಞೂ.
ಅರ್ಜುನ್ ಸರ್ ಅಂತೂ ಸಿಕ್ಕಾಪಟ್ಟೆ ಬ್ಯುಸಿ ಇರ್ತಾರೆ, ಸಿನಿಮಾದಲ್ಲಿ ಇರಬಹುದು. ಸೊ ಎಷ್ಟು ತಿಂಗಳಿಗೊಮ್ಮೆ ಇಲ್ಲಿ ಬರ್ತಾರಾ ಹೇಗೆ ಅಂತ?
ವರ್ಷಕ್ಕೆ 4-5 ಸರಿ ಬಂದು ಹೋಗ್ತಾ ಇರ್ತಾರೆ.
ಇನ್ನೊಂದೇನೆಂದರೆ ಇದೇ ಊರಿನಲ್ಲಿ ಅವರೊಂದು ಸರ್ಕಾರಿ ಶಾಲೆಯನ್ನ ಕಟ್ಸಿದ್ದಾರೆ, ಅವ್ರದೇ ಜಾಗದಲ್ಲಿ ಕಟ್ಸಿದಾರಂತೆ, ಸರ್ಕಾರಕ್ಕೆ ಕೊಟ್ಟಿದ್ದಾರಂತೆ. ಅದ್ರ ಬಗ್ಗೆ ಒಂದಷ್ಟು ಮಾಹಿತಿ.
ಅದೇ ಅವ್ರದ್ದೇ ಜಾಗ ಎಲ್ಲ ತೊಗೊಂಡು ಅವರೇ ಅಜ್ಜಿನೇ ಎಲ್ಲ ಇಂಪ್ರೂವ್ ಮಾಡಿರೋದು, ಅದು ಅದು ಸ್ಕೂಲೆಲ್ಲ ಕಟ್ಸಿದ್ದಾರೆ. ಅದ್ರದ್ದು ಅರ್ಜುನ್ ಸರು ಮತ್ತು ಧ್ರುವಣ್ಣ, ಚಿರುವಣ್ಣ ಎಲ್ಲ ಇನ್ವಾಲ್ವ್ ಆಗಿದೆ ಅದು ಮಾಡಿಸಿರೋದು.
ಅದು ಎಷ್ಟು ಎಕರೆ ಇದೆ ಸರ್ ಸ್ಕೂಲ್?
1.5 ಎಕರೆ ಮೇಡಮ್.
ಓಕೆ, ಎಷ್ಟು ಮಕ್ಕಳು ಓದ್ತಾ ಇದ್ದಾರೆ ಸದ್ಯಕ್ಕೆ?
ಅದು ಗೊತ್ತಿಲ್ಲ ಎಷ್ಟು ಮಕ್ಕಳು ಅಂತ.
ಹಾಂ, 1.5 ಎಕರೆನಲ್ಲಿ ಆಲ್ಮೋಸ್ಟ್ ಫಸ್ಟ್ ಸ್ಟ್ಯಾಂಡರ್ಡಿಂದ 10thವರೆಗೂ ಸರ್ಕಾರಿ ಶಾಲೆ ಇರುವಂಥದ್ದು.
1.5 ಎಕರೆ ಇದೆ ಜಾಗ. ಹೌದು ಹೌದು ಹೌದು. ಹ್ಞೂ ಹ್ಞೂ ಹೌದು.
ಓಕೆ, ಇನ್ನು ಈ ಮುಂದೆ ನೋಡ್ತಿರಬಹುದು ಅರ್ಜುನ್ ಸರ್ಜಾ ಅವರ ತಾಯಿಯ ಪುಣ್ಯಭೂಮಿ. ಅದು
ಅದ್ರ ಬಗ್ಗೆ ಏನು ಹೇಳೋದು ನನಗೆ ಗೊತ್ತಾಗ್ತಾ ಇಲ್ಲ. ಅದ್ರ ಬಗ್ಗೆ ಹೇಳ್ತಾರೆ ನೋಡಿ ಅವರು.
ಸಂದಿಲ್ ಸರ್ ಬನ್ನಿ ಸರ್, ಸಂದಿಲ್ ಸರ್ ಬನ್ನಿ ಸರ್. ಓಕೆ, ಇಷ್ಟು ಕೊನೆಯದಾಗಿ ಇಷ್ಟು ವರ್ಷಗಳಿಂದ ಅವರೊಟ್ಟಿಗೆ ಕೆಲಸ ಮಾಡಿದ್ದೀರಾ. ಸೊ ಯಾರೊಟ್ಟಿಗೆ ಯಾವ್ದಾದ್ರು ಕೆಲಸ ಮಾಡ್ಬೇಕಂತ ಹೇಳಿದ್ರೆ ಆ ಕಂಫರ್ಟಬಲ್ ಇರಬೇಕು, ಸೇಫ್ ಝೋನ್ ಅನ್ನೋವಂಥದ್ದು ಇರಬೇಕು. ಸೊ ನಿಮಗೆ ಯಾವ ರೀತಿ ಅನುಕೂಲ ಇದೆ?
ನಮಗೆಲ್ಲ ಅನುಕೂಲ ಇದೆ, ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ಅರ್ಜುನ್ ಸರ್ ಆಗಿರ್ಬೋದು, ಅಮ್ಮ ಆಗಿರ್ಬೋದು, ಮತ್ತು ಧ್ರುವಣ್ಣ, ಇವರೆಲ್ಲ ತುಂಬ ಚೆನ್ನಾಗಿ ನೋಡ್ಕೊತಾರೆ. ಯಾವತ್ತೂ ನಮ್ಮನ್ನು ಡ್ರೈವರ್ಗಳು ಅಂತ ನೋಡಿಲ್ಲ, ನಮ್ಮನೆ ಮಕ್ಕಳು ಅಂತ ತಿಳ್ಕೊಂಡು ಚೆನ್ನಾಗಿ ನೋಡ್ತಾರೆ.
ಏನಾದರೂ ಕಷ್ಟ ಅಂತ ಬಂದಾಗ ಅವ್ರಿಗೆ ಗೊತ್ತಾಗ್ಬಿಡುತ್ತಾ?
ಗೊತ್ತಾಗುತ್ತೆ. ನಾವು ಕಷ್ಟ ಅಂತ ನಮ್ಮ ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ, ಇವ್ರು ಕಷ್ಟದಲ್ಲಿ ತೊಂದರೆಯಲ್ಲಿದ್ದಾರೆ ಅಂತ. ಹೆಲ್ಪ್ ಮಾಡ್ತಾರೆ, ಮಾಡಿದ್ದಾರೆ. ಓಕೆ, ನಮ್ಗೆ ಸಂತೋಷ, ಖುಷಿಯಾಗಿದ್ದೀವಿ.
ಏನೋ ಒಂದು ಮನೆ ಟೆನ್ಷನ್ ಇರುತ್ತೆ ಸರ್, ಗಾಡಿ ಓಡಿಸ್ಬೇಕಾದ್ರೆ ಏನೋ ಒಂದು ಸಡನ್ನಾಗಿ ಏನೋ ಅಚಾನಕ್ ಆದಾಗ ಅವ್ರಿಗೆ ಗೊತ್ತಾಗುತ್ತಾ ಅದು ಏನಾಯ್ತು ಅಂತ ಏನಾದರೂ ಕೇಳ್ತಾರೆ?
ಕೇಳ್ತಾರೆ, ಏನು ಪ್ರಾಬ್ಲಮ್ಮು, ಏನು ತೊಂದರೆ ಏನು ಅಂತ. ನಾವು ಈ ಥರ ತೊಂದರೆ ಇದೆ ಅಂತ ಹೇಳಿದ್ರೆ ಅದೇ ಸಾಲ್ವ್ ಮಾಡ್ತಾರೆ. ನಮಗೆ ಖುಷಿ ಆಗುತ್ತೆ ಇವ್ರ ಹತ್ರ ಕೆಲಸ ಮಾಡೋದು.
ನಿಮ್ದು ಯಾವುದಾದ್ರೂ ಒಂದು ಘಟನೆ ನಿಮ್ಮ ಕಷ್ಟ ಕಾಲದಲ್ಲಿ ಕೈ ಹಿಡಿದಿದ್ದಾರೆ ಅಂದ್ರೆ ಯಾವ್ದಾದ್ರು ಒಂದು ಈಗ ನೆನಪಿಸ್ಕೊಳೋದಾದ್ರೆ?
ಅವೆಲ್ಲ ಬೇಡ ಮೇಡಮ್.
ಅಂದ್ರೆ ಬಲ್ಗೈ ಕೊಟ್ಟಿದ್ದು ಎಡಗೈ ಗೊತ್ತಾಗಬಾರ್ದು ಅನ್ನೋ ರೀತಿ
ಮಾಡ್ತಾರೆ. ಹೌದು, ಬಲಗೈಲಿ ಕೊಟ್ಟಿದ್ದು ಎಡಗೈಗೆ ಗೊತ್ತಾಗಬಾರ್ದು, ಮಾಡ್ತಾರೆ, ತುಂಬ ಚೆನ್ನಾಗಿ ನೋಡ್ಕೊತಾರೆ ಅಷ್ಟೆ.
ಅರ್ಜುನ್ ಸರ್ಜಾ ಅವ್ರ ಮನೆ ದೇವರಾಗಿ ಸರ್?
ಚೌಡೇಶ್ವರಿ.
ಓಕೆ, ಅಂದ್ರೆ ಅರ್ಜುನ್ ಸರ್ಜಾ ಅವರು ಅಷ್ಟು ದೊಡ್ಡ ಸೆಲೆಬ್ರಿಟಿ ಆದ್ರೂ ಈ ಮನೆ ನಾವು ನೋಡ್ತಾ ಇದ್ರೆ ಹಳೆ ಕಾಲದ್ದು, ಲೈಕ್ ತುಂಬಾ ಪುಟ್ಟ ಮನೆ, ಅಚ್ಚುಕಟ್ಟಾಗಿದೆ. ಸೊ ಏನಕ್ಕೆ ಇವು ಸಣ್ಣ ಮನೆ ಮಾಡಿದ್ರು ಅನ್ನುವಂಥದ್ದು?
ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ಅಷ್ಟು ಹೇಳಬಲ್ಲೆ. Okay madam.
Okay, ಎಷ್ಟು ವರ್ಷದಿಂದ ಇದ್ದೀರಾ ಸರ್?
10 ವರ್ಷ ಆಯಿತು ಮೇಡಮ್.
10 ವರ್ಷ. ಸೊ ಇದಿಷ್ಟು ಅರ್ಜುನ್ ಸರ್ಜಾ ಅವರ ಸಾರಥಿ ಮಂಜುನಾಥ್ ಅವರ ಮಾತಾಡ್ತಾ ಹೇಳ್ತಿರೋವಂಥದ್ದು. ಏನಂತ ಹೇಳಿದ್ರೆ 10 ವರ್ಷಗಳ ಕಾಲದಿಂದನೂ ಅವರು ಅರ್ಜುನ್ ಸರ್ಜಾ ಅವರೊಟ್ಟಿಗೆ ಚಾಲಕರಾಗಿ ಕೆಲಸ ನಿರ್ವಹಿಸ್ತಾ ಇರುವಂಥದ್ದು. ಅದರಲ್ಲೂ ಅವರ ಹುಟ್ಟೂರು ಮಧುಗಿರಿ ಏನಿದೆ, ಮಧುಗಿರಿನಲ್ಲಿನ ಸಹ ಅವರು ಕೆಲಸವನ್ನ ಮಾಡ್ತಿರುವಂಥದ್ದು. ಇವತ್ತು ಜಾತ್ರೆ ಇರುವಂಥದ್ದು. ಸೊ ಹೀಗಾಗಿ ಈ ಒಂದು ಜಾತ್ರೆ ವಿಶೇಷತೆ ಬಗ್ಗೆ ನಾವು ಮತ್ತಷ್ಟು ಇನ್ಫಾರ್ಮೇಷನ್ನ ಮುಂದಿನ ಚಿಟ್ಚಾಟ್ನಲ್ಲಿ ನಾನು ಕೊಡ್ತಾ ಹೋಗ್ತೀನಿ.
ಅಲ್ಲ, ನಾವು ಇಲ್ಲಿಗೆ ಕನಿಷ್ಠ ಪಕ್ಷ ನಮ್ಮ ವಯಸ್ಸು 60 ವರ್ಷ ಆಯಿತು. 60 ವರ್ಷದಿಂದ ಈ ಜಿಕ್ಕೇನಹಳ್ಳಿ ಒಳಗೆ ನಾವು ಸುಮಾರು ಒಂದು 18 ವರ್ಷಕ್ಕೆ ನಾನು ಇಂಡಿಯನ್ ಆರ್ಮಿಗೆ ಹೋಗಿ ಸೇವೆ ಸಲ್ಲಿಸಿದೆ. ಸೇವೆ ಸಲ್ಲಿಸಿದಾಗ ನಮಗೆ ಬುದ್ಧಿ ಬಂದ ಮೇಲೆ ಹಿಂದಿನ ಕಮಿಟಿ ಇತ್ತು. ಅವತ್ತು ಕಮಿಟಿಗೆ ಏನಂತ ಇಂಪ್ರೂವ್ ಇರಲಿಲ್ಲ. ಅವತ್ತು ಆದಾಯನೂ ಇರಲಿಲ್ಲ, ಇನ್ಕಮು ಇರಲಿಲ್ಲ, ಇದು ಫಾರ್ವರ್ಡು ಮಾಡಿರಲಿಲ್ಲ. ಇವತ್ತಿನ ಲಕ್ಷ್ಮೀದೇವಮ್ಮರು ಅಧ್ಯಕ್ಷತೆ ತಗೊಂಡ್ರು. ಅಧ್ಯಕ್ಷತೆ ತಗೊಂಡ್ಮೇಲೆ ದೇವಸ್ಥಾನ ಚೆನ್ನಾಗಿ ಇಂಪ್ರೂವ್ ಮಾಡಿದರು.
ದೇವಸ್ಥಾನ ಚೆನ್ನಾಗಿ ಇಂಪ್ರೂವ್ ಆಯಿತು.
ದೇವಸ್ಥಾನ ಅಲ್ದಲೇನ ಇಲ್ಲಿ ಅವರು 1-1.5 ಎಕರೆ ಜಮೀನು ಕೊಟ್ಟು ಸ್ಕೂಲು ಓಪನ್ ಮಾಡಿದರು.
ಜಮೀನು ಕೊಟ್ಟು ಸ್ಕೂಲ್ಗೆ
ಸ್ವಂತಾಗಿ ಅವರೇನ ಎಲ್ಲ ಮುಂದೆ ನಿಂತು ಕಟ್ಟಿಸಿ ಸ್ಟ್ಯಾಂಡರ್ಡಾಗಿ ಸ್ಕೂಲ್ ಕಟ್ಸಿದ್ರು. ಹೈಸ್ಕೂಲು ದಾನ ಕೊಟ್ಟಿದ್ದಾರೆ.
ಸ್ಕೂಲ್ ಜಾಗ ದಾನ ಕೊಟ್ಟಿದ್ದಾರೆ.
ನೆಕ್ಸ್ಟಾಗಿ ಇಲ್ಲಿ ಹನುಮಂತರಾಯನ ಗುಡಿ ಅಂತಂದಿದೆ, ಆಂಜನೇಯ ಅವರೇ ಸ್ವಂತಾಗಿ ಕಟ್ಸಿರೋದು ಎಲ್ಲನ.
ಆಂಜನೇಯನ ದೇವಸ್ಥಾನ ಅವರೇ.
ನೆಕ್ಸ್ಟ್ ಜಾತ್ರೆ ಗೀತ್ರೆ ಎಲ್ಲ ನೀಟಾಗಿ ಮಾಡ್ತಿದ್ರು ಅವರು.
ದೇವಸ್ಥಾನ ಯಾರು ನೋಡ್ಕೋತಾ ಇದ್ದಾರೆ ಸರ್? ದೇವಸ್ಥಾನ ಯಾರು ನೋಡ್ಕೋತಾರೆ?
ದೇವಸ್ಥಾನ ಅಮ್ಮರೇ ನೋಡ್ಕೊಂತಿದ್ರು, ಲಕ್ಷ್ಮೀದೇವಮ್ಮರು.
ಅವರು ವಿಧಿವಶರಾದ್ಮೇಲೆ ಈಗ ಚಿಕ್ಕಣ್ಣವ್ರು ಅರ್ಜುನ್ ಸರ್ಜಾರೇ ನೋಡ್ತಾರೆ, ಅಧ್ಯಕ್ಷ ಆಗಿದ್ದಾರೆ.
ಅವರು ನಿಧಾನ ನಿಧಾನ ಆದಮೇಲೆ ಈಗ ಅರ್ಜುನ್ ಸರ್ಜಾರು ಅಧ್ಯಕ್ಷತೆ ಅವ್ರು ನೋಡ್ಕೊಂತ ಇದ್ದಾರೆ.
ಒಬ್ಬ ವ್ಯಕ್ತಿ ಎಷ್ಟೇ ದೊಡ್ಡ ಸ್ಟಾರ್ ಆದ್ರೂ, ದೊಡ್ಡ ಮನುಷ್ಯ ಆದ್ರೂ ಹುಟ್ಟೂರನ್ನ ಮರೆಯೋದಿಲ್ಲ. ಅದಕ್ಕೆ ಕಾರಣ ಅಲ್ಲಿರುವಂತಹ ಬಾಲ್ಯ ನೆನಪುಗಳು, ಜೊತೆಗೆ ಒಂದು ಇತಿಹಾಸ ಇರುತ್ತೆ. ಅದೇ ರೀತಿಯಾಗಿ ಧ್ರುವ ಸರ್ಜಾ ಹಾಗೂ ಅರ್ಜುನ್ ಸರ್ಜಾ ಈ ಒಂದು ಸರ್ಜಾ ಕುಟುಂಬ ಇವತ್ತು ಒಟ್ಟಾಗಿ ಸೇರಿರುವಂತದ್ದು, ಸಮಾಗಮ ಆಗಿರುವಂತದ್ದು ಎಲ್ಲಿ ಅಂತ ಹೇಳಿದ್ರೆ ಮಧುಗಿರಿ ತಾಲೂಕಿನ ಜಕ್ಕೇನಹಳ್ಳಿ ತಮ್ಮ ಹುಟ್ಟೂರಿನಲ್ಲಿ ಇವತ್ತು ಸೇರಿರುವಂತದ್ದು. ಪ್ರತಿ ವರ್ಷ ಸಹ ಈ ಒಂದು ಊರಲ್ಲಿ ಜಾತ್ರೆ ನಡೆಯುತ್ತೆ. ತುಂಬಾ ಅದ್ದೂರಿಯಾಗಿ ನಡೆಯುವಂತಹ ಜಾತ್ರೆ ಇದಾಗಿದೆ. ನೂರಾರು ವರ್ಷಗಳ ಒಂದು ಇತಿಹಾಸ ಉಳ್ಳಂತ ಈ ಒಂದು ಜಾತ್ರೆಯಲ್ಲಿ ಇವತ್ತು ತೇರನ್ನ ಎಳೆದು ಜೊತೆಗೆ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿರುವಂತದ್ದು ಇರಬಹುದು. ಜೊತೆಗೆ ದೇವಸ್ಥಾನದಲ್ಲೂ ಲಕ್ಷ್ಮೀ ನರಸಿಂಹ ದೇವಸ್ಥಾನಕ್ಕೆ ದೇವರ ಮೊರೆ ಹೋಗಿ ಅಲ್ಲೂ ಸಹ ರಥವನ್ನ ತಳ್ಳಿರುವಂತದ್ದು ಧ್ರುವ ಸರ್ಜಾ ಹಾಗೂ ಅರ್ಜುನ್ ಸರ್ಜಾ ಕುಟುಂಬದವರು. ಜೊತೆಗೆ ಏನ್ ಇದಾರೆ ಅವರ ಅಭಿಮಾನಿಗಳ ಬಳಗ ಜೊತೆಯೂ ಸಹ ಇಲ್ಲಿ ಸೇರಿರುವಂತದ್ದು. ಜೊತೆಗೆ ಭಕ್ತಾದಿಗಳು ಸಹ ಅವ್ರನ್ನ ನೋಡೋಕೋಸ್ಕರ, ಸೆಲ್ಫಿಗೋಸ್ಕರ ಅವ್ರನ್ನ ಮುಗಿ ಬಿದ್ದಿರುವಂತದ್ದು ಕ್ಷಣಗಳು ಸಹ ಇಲ್ಲಿ ನಾವು ಕಾಣ್ತಿರುವಂತದ್ದು. ಒಟ್ಟಾರೆ ಇವತ್ತೇನ್ ದೃಶ್ಯಾವಳಿಗಳನ್ನು ನೀವು ನೋಡ್ತಿರ್ಬೋದು, ಇಲ್ಲಿ ಸೇರಿರುವಂತಹ ಭಕ್ತಾದಿಗಳು ಒಟ್ಟಾರೆ. ಜೊತೆಗೆ ಇಲ್ಲಿ ರಥೋತ್ಸವ ಸಹ ನಡೆದಿದೆ. ಹೀಗಾಗಿ ಈ ರಥವನ್ನ ಧ್ರುವ ಸರ್ಜಾ ಹಾಗೂ ಅರ್ಜುನ್ ಸರ್ಜಾ ಇಬ್ಬರೂ ಸಹ ರಥವನ್ನ ತಳ್ಳಿದ್ದಾರೆ. ಸೊ ಈ ಮೂಲಕ ದೇವರ ಮೇಲೆ ಎಷ್ಟು ಭಕ್ತಿ ಇದೆ, ಜೊತೆಗೆ ದೊಡ್ಡ ಸ್ಟಾರ್ ಆದ್ರೂ ನಮ್ಮ ಹುಟ್ಟೂರು ನೆಲ ಜಲ ಭಾಷೆ ಇರ್ಬೋದು, ಆ ಒಂದು ಕಲ್ಚರ್ ಅನ್ನುವಂಥದ್ದೇನಿದೆ, ಸಂಸ್ಕೃತಿ ಅನ್ನುವಂಥದ್ದೇನಿದೆ, ಆಚಾರ ವಿಚಾರಗಳನ್ನ ಇಂದುವರೆಗೂ ಅವರು ಪರಂಪರೆಯಿಂದ ಬಂದಿರುವಂಥದ್ದನ್ನ ಪಾಲಿಸ್ಕೊಂಡು ಹೋಗ್ತಿದ್ದಾರೆ. ಇಂದು ಸಹ ಈ ಊರಿನಲ್ಲಿ ಅಜ್ಜಿ ಕಟ್ಸಿರುವಂತಹ, ಅಂದ್ರೆ ಧ್ರುವ ಸರ್ಜಾ ಅವರ ಅಜ್ಜಿ, ಆದ್ರೆ ಅದರ ಜೊತೆಗೆ ಅರ್ಜುನ್ ಸರ್ಜಾ ಅವರ ತಾಯಿ ಲಕ್ಷ್ಮಿ ಅವರು ಏನಿದ್ದಾರೆ, ಲಕ್ಷ್ಮೀ ದೇವಿ ಶಕ್ತಿ ಪ್ರಸಾದ್ ಅವರೇನಿದ್ದಾರೆ, ಅವರು ಸರ್ಕಾರಿ ಶಾಲೆಯನ್ನ ಈ ಊರಿನಲ್ಲಿ ಕಟ್ಟಿಸಿದ್ದಾರೆ. 1.5 ಎಕರೆ ಆ ಸರ್ಕಾರಿ ಶಾಲೆಯನ್ನು ಸಹ ಇಂದುವರೆಗೂ ಅದನ್ನ ಅಜ್ಜಿಯ ಪರಂಪರೆಯಿಂದ ಬಂದಿರುವಂತದ್ದನ್ನ ಮುಂದುವರಿಸಿಕೊಂಡು ಹೋಗ್ತಿರುವಂತದ್ದು. ಆಗಾಗ ಬಿಡುವು ಸಿಕ್ಕಾಗ ಈ ಒಂದು ಊರಿಗೆ ಒಂದು ಜಕ್ಕೇನಹಳ್ಳಿಯಲ್ಲಿ ತಮ್ಮ ಟೈಮ್ನ ಸ್ಪೆಂಡ್ ಮಾಡ್ತಿರ್ತಾರೆ. ಅಂದ್ರೆ ಸಿನಿಮಾಗಳಲ್ಲಿ ಬ್ಯುಸಿ ಇರುವಂತಹ ಧ್ರುವ ಸರ್ಜಾ ಅವರು ಆಗಾಗ ಸಮಾಗಮ ಆಗ್ತಿರ್ತಾರೆ ಕುಟುಂಬದ ಜೊತೆಗೆ. ಕ್ಯಾಮ್ರಾ ಪರ್ಸನ್ ಗಿರಿಬಾಬು ಜೊತೆ Keerthi Patil, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.